ನಮಸ್ತೆ ರೈತ ಮಿತ್ರರೇ, ನಾನು ನಿಮ್ಮ ಅಶೋಕ್. ನೀವು ನೋಡ್ತಾ ಇದ್ದೀರಾ ASHOK AGRO STUDIO YouTube ಚಾನಲ್ನ. ಸೊ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ಸೊ ನಾನಿವತ್ತು ನಮ್ಮ ಟಾಪಿಕನ್ನು ಸ್ವಲ್ಪ ಡೈವರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ವಿಷಯವನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಯಾಕೆ ಈ ವಿಷಯವನ್ನು ಚೇಂಜ್ ಮಾಡ್ಕೊಂಡೆ ಅನ್ನೋದನ್ನು ನಿಮ್ಮ ಮುಂದೆ ಖಂಡಿತ ಹೇಳ್ತೀನಿ. ಸೊ ನಮ್ಮ ಒಂದು ಸ್ನೇಹಿತರು, ಸೊ ನಮಗೆ ತುಂಬಾ ಗೊತ್ತಿರುವಂತಹ ಸ್ನೇಹಿತರು ಯಾವುದೋ ಬಿಸ್ನೆಸ್ ಮಾಡೋಕ್ಕೋಗಿ ಏನೋ ಆಗಿ ಸೊ ಅದು ವಿಚಿತ್ರವಾಗಿ ಸೊ ಒಂದು ಘಟನೆ ನಡೆದಿದೆ. ಸೊ ಅದನ್ನು ನಿಮ್ಮ ಮುಂದೆ ವಿವರಿಸೋದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಬೇಕಾಯ್ತು. ಇದು ನನ್ನ ಒಂದು ಸ್ವಂತ ಅನುಭವದಿಂದ, ಅಂದರೆ ನಮ್ಮ ಒಂದು ಸ್ನೇಹಿತರಿಗಾದಂಥ ಅನುಭವದಿಂದ ನಿಮ್ಗೆ ಹಂಚ್ಕೊತಾ ಇದ್ದೀನಿ. ಸೊ ಅದು ಬೇರೆ ಏನೂ ಅಲ್ಲ, ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಸೊ ಅಂದರೆ ಬಲ್ಕ್ ಆಗಿ ಯಾರೋ ಮರಿಗಳನ್ನು ಕೊಟ್ಟರು, ಸೊ ಯಾರೋ ಅದನ್ನು ಪರ್ಚೇಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸಾಕಾಣಿಕೆ ಮಾಡಿ ಸಾವಿರ ಗಟ್ಟಲೆ ಸಾಕಾಣಿಕೆ ಮಾಡಿ ಸೊ ಅದರಿಂದ ಕೈ ಸುಟ್ಟುಕೊಂಡಂತಹ ಒಂದು ವಿಚಾರ. ಸೊ ಈ ಒಂದು ವಿಚಾರದಲ್ಲಿ ನನಗೆ ಸೊ ಆಸ್ it is ನಮ್ಮ ಒಂದು ಬ್ರಾಯ್ಲರ್ ಕೋಳಿಗಳನ್ನು ಯಾವುದೋ ಒಂದು ಕಂಪನಿಯವರು ಸೊ ಆಸ್ it is ಅವರು ಮರಿಯನ್ನ ಕೊಡ್ತಾರೆ, ಫೀಡನ್ನು ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ. ಲಾಸ್ಟಲ್ಲಿ ಅದು ಬೆಳೆ ಬಂದ ನಂತರ ಸೊ ಅದಕ್ಕೆ ತೂಕ ಮಾಡಿಬಿಟ್ಟು ಕೆ ಜಿಗೆ ಇಷ್ಟು ಅಂತ ಹೇಳಿ ರೈತನಿಗೆ ಇಷ್ಟು ಅಮೌಂಟ್ ಫಿಕ್ಸ್ ಅಮೌಂಟ್ ಕೊಟ್ಬಿಟ್ಟು ಹೋಗ್ತಾರೆ. ಇಲ್ಲಿ ರೈತನಿಗೆ ರಿಸ್ಕ್ ಅನ್ನೋದು ಇರೋದಿಲ್ಲ. ಸೊ ಕಂಪನಿನೇ ಎಲ್ಲನೂ ಮಾಡುತ್ತೆ. ಸೊ ಇದೇ ರೀತಿ ನಾಟಿ ಕೋಳಿಗಳಲ್ಲಿ ಯಾವುದಾದ್ರೂ ಇದೆಯಾ? ಸೊ ಸೇಮ್ ಯಾವ ರೀತಿ ಈಗ ನಮಗೆ ಬ್ರಾಯ್ಲರ್ ಕೋಳಿಗಳಲ್ಲಿ ನಡೆದಂತಹ ಒಂದು ಕಂಪನಿ ಪ್ರೋಸೆಸ್ ಅನ್ನ, ಒಂದು ಸಂಘಟಿತ ಪ್ರಕ್ರಿಯೆಯನ್ನ, ಸಂಘಟಿತ ಕಾರ್ಯಕ್ರಮವನ್ನ ನಾಟಿ ಕೋಳಿಗಳಲ್ಲಿ ಯಾರಾದರೂ ಮಾಡ್ತಿದ್ದಾರಾ? ಸೊ ಯಾರಾದರೂ ಮಾಡ್ತಿದ್ದಾರಾ ಇಲ್ವಾ ಅನ್ನೋದನ್ನ ಸೊ ನಾವು ಸರ್ಚ್ ಮಾಡ್ತಾ ಹೋದ್ರೆ ಸೊ ಖಂಡಿತ ಯಾರು ಮಾಡ್ತಾ ಇಲ್ಲ. ಯಾಕೆ ಬ್ರಾಯ್ಲರ್ ಕೋಳಿಲಿ ಮಾಡ್ತಿದ್ದಾರೆ, ನಾಟಿ ಕೋಳಿಲಿ ಮಾಡ್ತಾ ಇಲ್ಲ? ಅದಕ್ಕಿಂತ ಮುಂಚೆ ಇವತ್ತು ಇವತ್ತು ಜನರ ಒಂದು ಮೈಂಡ್ ಸೆಟ್ ಏನಾಗಿದೆ ಅಂತ ಅಂದ್ರೆ, ಸೊ ನಾಟಿ ಕೋಳಿ ಅಂದ್ರೆ ಆರ್ಗ್ಯಾನಿಕ್, ಹೆಲ್ತು ಅಂತ ಬಂದಾಗ ಆರ್ಗ್ಯಾನಿಕ್ ಅಂತ ಹೋಗ್ತಾರೆ. ಆರ್ಗ್ಯಾನಿಕ್ ಅಂತ ಅಂದ್ರೆ ಸೊ ನಾಟಿ ಕೋಳಿ ಅನ್ನೋದನ್ನ ಪ್ರೀತಿಸ್ತಾರೆ. ಬಟ್ ಅದಕ್ಕೆ ಮಾರ್ಕೆಟಿಂಗ್ ಅನ್ನೋದು ತುಂಬಾನೇ ಪ್ರಾಬ್ಲಮ್. ಯಾವಾಗ ಅಂದಾಗ ನಾವು ಸಾವಿರ ಗಟ್ಟಲೆ ಅಂದ್ರೆ ಬಲ್ಕ್ ಆಗಿ ಪ್ರೊಡಕ್ಷನ್ಸ್ ಮಾಡಿದಾಗ ಸೊ ಖಂಡಿತ ಅದಕ್ಕೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಇದೆ. ಸೊ ಹಾಗಾದ್ರೆ ಈಗ ಪ್ರತಿ ಹಳ್ಳಿಗಳಲ್ಲೂ ಬ್ರಾಯ್ಲರ್ ಕೋಳಿಗಳನ್ನ ನಮಗೆ ನೋಡ್ಬೋದು. ಸೊ ಪ್ರತಿ ಹಳ್ಳಿಯಲ್ಲೂ ಸಿಗುತ್ತೆ. ಆಸ್ it is ಪ್ರತಿ ಒಂದು ಟೌನ್ಗಳಲ್ಲಿ, ಸಿಟಿಗಳಲ್ಲಿ ನಾಟಿ ಕೋಳಿಗಳು ಸಿಗ್ತಾ ಇದಾವೆ. ಸೊ ಅಲ್ಲಿ ಪ್ರೀಮಿಯಂ ಆಗಿ ಅವ್ರಿಗೆ ಗುಡ್ ಹೆಲ್ತ್ ಗುಡ್ ಹೆಲ್ತ್ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬ್ರಾಯ್ಲರನ್ನು ಬಿಟ್ಟು ನಾಟಿ ಕೋಳಿ ಅಂದರೆ ರುಚಿಗಾಗ್ಬೋದು, ಹೆಲ್ತ್ಗಾಗ್ಬೋದು ಉತ್ತಮ ಅಂತಂದೇಳ್ಬಿಟ್ಟು ಅವರು ಆ ಕಡೆ ಹೋಗ್ತಾ ಇದ್ದಾರೆ. ಸೊ ಜನ ಅಂದರೆ ನಾಟಿ ಕೋಳಿಗಳು ಹಳ್ಳಿಯಿಂದ ಬೆಳೆದು ಪಟ್ಟಣಕ್ಕೆ ಬರ್ತಿದ್ದಾವೆ. ಸೊ ಬ್ರಾಯ್ಲರ್ ಕೋಳಿಗಳು ಪ್ರತಿ ಪ ಹಳ್ಳಿಗಳಲ್ಲೂ ಸಹ ಇವತ್ತು ಸಿಗ್ತಾ ಇದ್ದಾವೆ.
ಸೊ ಅದನ್ನು ಅಂದರೆ ಮಾರ್ಕೆಟಿಂಗ್ ಲೆವೆಲನ್ನು ಅವ್ರು ಯಾವ ರೀತಿ ಬಿಲ್ಡ್ ಮಾಡಿದ್ದಾರೆ. ಸೊ ನಾವು ಬಲ್ಕಾಗಿ ಬೆಳೆದಂತಹ ನಾಟಿ ಕೋಳಿಗಳನ್ನು ಯಾಕೆ ಸೇಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ, ಮಾರ್ಕೆಟಿಂಗ್ ಪ್ರಾಬ್ಲಮ್ ಯಾಕೆ ಸೃಷ್ಟಿ ಆಗ್ತಿದೆ ಅಂತ ಅದನ್ನು. ಸೊ ಇವರು ಬೆಳೆದ್ರು ಬಲ್ಕಾಗಿ ಯಾರೋ ಮರಿ ಅಂತ ಅಂದ್ಕೊಟ್ರು, ಇಲ್ಲಿ ಹ್ಯಾಚರಿಯನ್ನು ಇಟ್ಕೊಂಡು ಮೊಟ್ಟೆಗಳನ್ನು ಇಡಿಸಿ ಮೊಟ್ಟೆಗಳಿಂದ ಮರಿ ಮಾಡಿ ಸೊ ಇಂತಿಷ್ಟು ರೂಪಾಯಿಗೆ ಒಂದು ಮರಿ ಅಂತ ಹೇಳ್ಬಿಟ್ಟು ಮರಿಗಳನ್ನ ಸಾವಿರಾರು ಗಟ್ಟಲೆ ಕೊಟ್ಬಿಡ್ತಾರೆ. ಆ ಮರಿಗಳು ಸೊ ಒಂದು ರೇಂಜ್ ಆಫ್ ವೆಯ್ಟ್ ಬಂದಾಗ ಆ ವೆಯ್ಟಿಗೆ ತಗ್ಗಟ್ಟಾಗಿ ಸೊ ಅವುಗಳನ್ನು ಬಲ್ಕಾಗಿ ತೆಗೆದುಕೊಳ್ಳೋರು ಸಿಗ್ತಾ ಇಲ್ಲ. ಸೊ ಏನು ಮಾಡಬೇಕು? ಸೊ ಆಗ ಯಾವ ರೀತಿ ನಾವು ಮಾರ್ಕೆಟಿಂಗನ್ನು ಮಾಡ್ಕೋಬೇಕು? ಸೊ ಟೌನ್ಗಳಲ್ಲಿ ಆಲ್ರೆಡಿ ಒಂದು ನಾಟಿ ಕೋಳಿಗಳು ತುಂಬಿರ್ತವೆ. ಅಂದರೆ ಚಿಕ್ಕ ಚಿಕ್ಕ ಒಂದು ರಿಟೇಲ್ ಶಾಪ್ಗಳಿಗೆ ನಾವು ಕೊಟ್ಟಾಗ ಸೊ ಅವ್ರು ಕೊಡ್ತಕ್ಕಂಥದ್ದು ಕಡಿಮೆ ಬಟ್ ಹೆಚ್ಚಿನ ರಿಸ್ಕನ್ನು ತೆಗೆದುಕೋಬೇಕಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಏನು ಮಾಡಬೇಕು ಅಂದರೆ ಒಂದು ಬ್ರ್ಯಾಂಡನ್ನು ಸಿದ್ಧಪಡಿಸ್ಕೊಂಡು ಮೊಟ್ಟೆ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನೀವು ಉತ್ಪಾದನೆ ಅಂದರೆ ಮಾಂಸಕ್ಕಾಗಿ ನಾವು ಹೆಚ್ಚಿನದಾಗಿ ಬಲ್ಕಾಗಿ ಮಾಡಿದ್ರೆ ಖಂಡಿತ ನಮಗೆ ಕೈ ಸುಟ್ಕೊಳ್ಳೋದು ಖಂಡಿತ ಅದು ನಿಜ. ಮೊಟ್ಟೆ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮೊಟ್ಟೆ ನಾಟಿ ಮೊಟ್ಟೆಗೆ ತುಂಬಾನೇ ಬೆಲೆ ಇದೆ. ಸೊ ಅದನ್ನು ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಕೋಳಿ ತಿಂದವರು ಮೊಟ್ಟೆ ತಿಂತಾರೆ ಕೆಲವರು. ಸೊ ಇಲ್ಲಿ ಮಾರ್ಕೆಟಿಂಗ್ ಪ್ರಾಬ್ಲಮ್ ಯಾಕೆ ಉದ್ಭವ ಆಯಿತು ಅನ್ನೋದಂದ್ರೆ, ಸೊ ನಮ್ಮ ಒಂದು ಕರ್ನಾಟಕದ ರೀಸನಲ್ಲಿ ನಮ್ಮ ಒಂದು ಧಾರ್ಮಿಕವಾಗಿ ಸೊ ಕೆಲವರು ಸೋಮವಾರ ತಿನ್ನಲ್ಲ, ಕೆಲವರು ಗುರುವಾರ, ಕೆಲವರು ಶುಕ್ರವಾರ, ಕೆಲವರು ಶನಿವಾರ ತಿನ್ನೋದಿಲ್ಲ. ಅದೇ ರೀತಿ ಶ್ರಾವಣ ಬಂತು ಅಂದರೆ ಪೂಜೆ ಪುನಸ್ಕಾರಗಳಂತಾರೆ, ಸೊ ಆ ವಾರಗಳಲ್ಲೂ ತಿನ್ನಲ್ಲ. ಬೇಸಿಗೆ ಬಂತು ಅಂದರೆ ಕೋಳಿ ಹೀಟು ತಿನ್ನೋದಿಲ್ಲ. ಸೊ ಇನ್ನು ಶ್ರಾವಣದಲ್ಲಿ ಪೂಜೆಗಳು ದೇವರುಗಳಿಗೆ ಅದು ಇದು ಅಂತ ಹರಕೆ ಮಾಡ್ಕೊಂಡಿರ್ತೀವಿ, ಮಾಂಸ ತಿನ್ನೋದೇ ಇಲ್ಲ. ಸೊ ಈ ಒಂದು ಮೈಂಡ್ ಸೆಟ್ಟಲ್ಲಿ ಈ ಒಂದು ಇದರಲ್ಲಿ ಬಿಸ್ನೆಸ್ ಸ್ಟ್ರಾಟಜಿಯನ್ನು ನೋಡಿಕೊಂಡು ತಿಳ್ಕೊಂಡು ನಾವು ಸೊ ಯಾವ ಸೀಸನ್ನಲ್ಲಿ ಯಾವ ರೀತಿ ನಾವು ಮಾಡ್ಕೋಬೇಕು. ನಾವು ಬಲ್ಕಾಗಿ ಮಾಡೋದಕ್ಕಿಂತ ನಮ್ಮ ಒಂದು ಮನೆಗಳಲ್ಲಿ ನಮ್ಮ ಒಂದು ಮನೆಯ ಒಂದು ಕಾಂಪೌಂಡ್ಗಳಿಗೆ ಬೇಕಾದಂಥ ಅಂದರೆ ಕೇವಲ ಮೊಟ್ಟೆ ಮರಿಗಳಿಂದಲೇ ಆ ಕೋಳಿಗಳಿಂದಲೇ ಮೊಟ್ಟೆ ಇಡಿಸಿ ಅವುಗಳಿಂದಲೇ ಮರಿ ಮಾಡಿಸಿ ಎಷ್ಟಾದ್ರೂ ಅಷ್ಟು ಅಂದರೆ level step by step. So ನೀವು ಪ್ರತಿ ತಿಂಗಳು ಒಂದು ಹತ್ತು ಕೆ ಜಿ ಇಲ್ಲ ಒಂದು ಇಪ್ಪತ್ತು ಕೆ ಜಿ ಮಾರಾಟ ಮಾಡ್ಕೊಳ್ಳಿ ನಿಮ್ಮ ಲೋಕಲಲ್ಲೇ, ಸೊ ಸೇಲ್ ಆಗುತ್ತೆ. ಬಟ್ ನೀವು ಸಾವಿರಗಟ್ಟಲೆ ಒಂದೇ ಸಲ ಸೇಲ್ ಮಾಡ್ತೀವಿ ಅಂದರೆ ಸೊ ಗ್ಯಾರಂಟಿ ಅದು ಪ್ರಾಬ್ಲಮೆಟಿಕ್ ಆಗಿರುತ್ತೆ. ಸೊ ನಮಗೆ ಈ ಒಂದು ಬ್ರಾಯ್ಲರ್ ರೀತಿ ನಾಟಿ ಕೋಳಿ ಕೊಂಡ್ಕೊಳ್ತಕ್ಕಂತಹ ಕಂಪನಿಗಳು ಇಲ್ಲ. ಸೊ ಅದನ್ನು ಅದು ಮಾಡೋದಕ್ಕೂ ಆಗಲ್ಲ, ಯಾಕಂದರೆ ಅವರು ಲಾಸ್ ಆಗ್ತಾರೆ. ನಾವು ಮರಿಗಳನ್ನು ಕೊಟ್ಬಿಡ್ಬೋದು. ಈಗ ನಾವೇ ಒಂದು ಹ್ಯಾಚರಿಯನ್ನು ಮಾಡಿಕೊಂಡು ಸೊ ನಾವೇ ಮರಿಗಳನ್ನು ರೆಡಿ ಮಾಡಿ ಇಪ್ಪತ್ತು ಇಪ್ಪ ಮೂವತ್ತು ರೂಪಾಯಿ, ಮೂವತ್ತೈದು ರೂಪಾಯಿ, ನಲವತ್ತು, ಐವತ್ತು ಎಷ್ಟಕ್ಕೋ ಒಂದು ಮರಿಯನ್ನು ಕೊಟ್ಬಿಡ್ಬೋದು. ಅದನ್ನು ಬೈಬ್ಯಾಕ್ ಮಾಡಿಕೊಂಡ್ರೆ ರೈತ ಸೇಫ್ ಆಗ್ತಾನೆ. ಬಟ್ ಬೈಬ್ಯಾಕ್ ಮಾಡ್ಕೊಂಡಂತಹ ಕಂಪ್ನಿ ಓನರು ಲಾಸ್ ಆಗ್ತಾನೆ, ಯಾಕೆಂದ್ರೆ ಅವನಿಗೆ ಅದು ಮಾರ್ಕೆಟಿಂಗ್ ಮಾಡುವಂತಹ ತಲೆನೋವು ತುಂಬಾ ದೊಡ್ಡದಾಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನಮ್ಮ ಒಂದು ಬ್ರಾಯ್ಲರ್ ಕೋಳಿಯನ್ನು ಮಾರಾಟ ಮಾಡೋ ರೀತಿ ಅಂದರೆ ಅದರ ಒಂದು ಅಂದರೆ ರೇಟ್ಗಳಲ್ಲಿ ಏರುಪೇರಾಗುವ ಒಂದು ಉದ್ದೇಶದಿಂದ ಈ ಕೊಂಡ್ಕೊಂಡಂಥ ಕಂಪನಿಯವನು ಸೊ ಲಾಸ್ ಆಗೋದಂತೂ ನಿಜ. ಸೊ ಇವತ್ತು ನಾವು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಕೆಲವೊಂದು ಇದರಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಅಷ್ಟು ಗಳಿಸಿದ್ರು ಇಷ್ಟು ಗಳಿಸಿದ್ರು, ಆ್ಯಸ್ it is ಕೆಲವರು ಗಳಿಸಿದ್ದಾರೆ. ಸೊ ಯಾಕೆ ಅಂತಂದರೆ ಒಂದು ಲಿಮಿಟ್ ಲಿಮಿಟ್ ಆಗಿ ಕೋಳಿ ಸಾಕಾಣಿಕೆ ಮಾಡಿದಾಗ.
ಸೊ ಅದೇ ರೀತಿ ಇನ್ನೊಂದು ನಿಮಗೆ ಮುಖ್ಯ ವಿಷಯ, ಸೊ ನಮ್ಮ ಒಂದು ಕೆಲವೊಂದು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರ್ತಕ್ಕಂತಹ ಈ ನಾಟಿ ಕೋಳಿ ಶಂಕರ್ ಅನ್ನೋರಿದ್ದಾರೆ ಡಾಬಾದವರು. ಸೊ ಅವರು ಸೊ ಪ್ರತಿ ಒಂದು ಇದರಲ್ಲಿ ಹೇಳ್ತಾರೆ, ನಾನು ವಿಡಿಯೋ ನೋಡಿದ್ದೇನೆ ಅವ್ರದ್ದು. ಸೊ ಹೇಳ್ತಿರ್ತಾರೆ, ನೀವು ಎಷ್ಟೇ ಕೋಳಿ ಸಾಕಾಣಿಕೆ ಮಾಡಿ, ಸೊ ಅಂದರೆ ಸಾವಿರಗಟ್ಟಲೆ ಕೊಂಡ್ಕೊಳ್ಳೋಕ್ಕಾಗಲ್ಲ ಪಾಪ ಅವ್ರಿಗೆ. ಸೊ ಅವರ ಒಂದು ಡಾಬಾಗೆ ಏನು ಅವರ ಒಂದು ನಾಟಿ ಕೋಳಿ ಶಂಕರ ಡಾಬಾ, ಶಂಕರ ನಾಟಿ ಕೋಳಿ ಡಾಬಾ ಏನಿದೆ, ಡಾಬಾಗೆ ಎಷ್ಟು ಬೇಕೋ ಅಷ್ಟನ್ನ ಲಿಮಿಟ್ ಕೊಂಡ್ಕೊಳ್ತಾರೆ. ಯಾರಿಂದ ಅಂದರೆ ಪ್ಯೂರ್ ಆಗಿ ಸಾಕಿದವರು. ಇದರ ಶೆಡ್ಡಲ್ಲಿ ಸಾವಿರಾರು ಗಟ್ಟಲೆ ಸಾಕಿದವ್ರನ್ನ ಅವರು ಕೊಂಡ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ಯಾರಾದರೂ ಪ್ಯೂರ್ ಆಗಿ ಸಾಕಿದ್ರೆ ಮನೆ ಹತ್ರ, ಸೊ ಮೊಟ್ಟೆ ಇಡಿಸಿ ಕೋಳಿಗಳಿಂದಲೇ ಮರಿ ಮಾಡಿಸಿ ಅದು ಪ್ಯೂರಿಟಿ ಹೆಚ್ಚಾಗಿದ್ರೆ ಸೊ ಅವ್ರು ಕಂಡು ಕೊಂಡ್ಕೊಳ್ತಾರೆ. ಸೊ ತ್ರೀ ಫಿಫ್ಟಿ ರುಪೀಸ್ ನಿಮಗೆ ಪ್ರೈಸನ್ನು ಕೊಡ್ತಾರೆ ಅಂತಂದು ಹೇಳಿದ್ದಾರೆ ಕೆಲವೊಂದು ಇದರಲ್ಲಿ. ಒಂದು ವೇಳೆ ನೀವೇ ಅಲ್ಲಿಗೆ ತಗೊಂಡೋದ್ರೆ ತ್ರೀ ಸೆವೆಂಟಿನೂ ಕೊಡ್ತೀವಿ ಅಂತಂದು ಹೇಳಿದ್ದಾರೆ. ಸೊ ಅದು ನೀವು ನೋಡಬಹುದು. ನೀವು ನಿಮ್ಗೆ ಏನಾದರೂ ಆ ಥರ ಫ್ರೀ ಇದ್ದರೆ ಅದನ್ನು ವಾಚ್ ಮಾಡಿ. ನೀವೇನಾದರೂ ಆ ರೀತಿ ಕೋಳಿಗಳನ್ನು ಬೆಳೆದಿದ್ರೆ, ಅಂದರೆ ಪ್ಯೂರ್ ಆಗಿ ಬೆಳೆದಿದ್ರೆ, ಸೊ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಅವ್ರು ನಿಮ್ಮ ಇದನ್ನು ಸಿಗುತ್ತೆ. ಬಟ್ ಶೆಡ್ ಲೆವೆಲಲ್ಲಿ ಆ ಶೆಡ್ಗೆ ಖರ್ಚಿಟ್ಕೊಂಡು ಸುಮಾರು ಸಾವಿರಾರು ಮರಿಗಳನ್ನು ತಂದು ನಾಟಿ ಕೋಳಿಯಲ್ಲಿ, ಇವತ್ತು ಅವೆಲ್ಲ ನಾಟಿ ಕೋಳಿ ಅಂತ ಹೇಳೋಕ್ಕಾಗೋದಿಲ್ಲ, ಸೊ ಕಲರ್ ಬ್ರಾಯ್ಲರ್ ಕೋಳಿಗಳಂತಂದು ಹೇಳ್ಬೋದು. ಸೊ ಈ ಮಟ್ಟದಲ್ಲಿ ನಾವು ಮಾಡಿದ್ರೆ ಮಾರ್ಕೆಟಿಂಗ್ ಪ್ರಾಬ್ಲಮ್ ಅಂತೂ ಖಂಡಿತ. ಸೊ ನೀವು ಮೊಟ್ಟೆ ಮೇಲೆ ಕಾನ್ಸಂಟ್ರೇಟ್ ಮಾಡಿ, as it is B V three eighty ಥರ. ಸೊ ನಾಟಿ ಮೊಟ್ಟೆಗೆ ಡಿಮ್ಯಾಂಡ್ ಇದೆ, ಮೊಟ್ಟೆಗಳನ್ನು ಮಾರಾಟ ಮಾಡಿ. ಸೊ ಮಾಂಸದ ಉತ್ಪಾದನೆಗೆ ಲಿಮಿಟ್ ಆಗಿ ಮಾಡಿದ್ರೆ ಖಂಡಿತ ಹಬ್ಬ ಹರಿದಿನಗಳು, ಜಾತ್ರೆಗಳು ಆ ರೀತಿ ಈ ರೀತಿ ಅಂದ್ರೆ ಕೆಲವೊಂದು ಸೇಲ್ಸ್ ಆಗೋದು ನಿಮ್ಮ ಲೋಕಲಲ್ಲೇ ನೀವು ಮಾರ್ಕೆಟಿಂಗ್ ಸಿಸ್ಟಮ್ ಮಾಡ್ಕೊಂಡ್ರೆ ಖಂಡಿತ ಅದರಲ್ಲಿ ಸಕ್ಸಸ್ ಆಗ್ಬೋದು. ಸೊ ಆ ಉದ್ದೇಶಕ್ಕೋಸ್ಕರ ಅಂದರೆ ಯಾರೆಲ್ಲ ಈ ಒಂದು ಹೈ ರೇಂಜಲ್ಲಿ ಆ ನಾಟಿ ಕೋಳಿಗಳನ್ನು ಸಾಕಾಣಿಕೆ ಮಾಡೋದಕ್ಕೆ ಮುಂದಾಗ್ತೀರಾ, ಸೊ ಅವ್ರಿಗೋಸ್ಕರ ಒಂದು ಮುನ್ನೆಚ್ಚರಿಕೆಯಾಗಿ ಈ ಒಂದು ವಿಡಿಯೋ ಖಂಡಿತ. ಸೊ ಇದು ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಫ್ರೆಂಡ್ಗಾದಂತಹ ಅನ್ಯಾಯ ನೀವು ಮಾಡ್ಕೋಬೇಡಿ, ಯಾಕೆಂದ್ರೆ ಅವನು ಹೆಚ್ಚಿನದಾಗಿ ಸಾಕಾಣಿಕೆ ಮಾಡೋಕೆ ಹೋದ, ಫೇಲ್ ಆಯಿತು. ಸೊ ಅದನ್ನು ಅವನು ಮುಂದುವರ್ಸೋಕ್ಕಾಗಲಿಲ್ಲ. ಸೊ ಶೆಡ್ಡನ್ನು ಸಹ ತುಂಬ ಇದರಲ್ಲಿ ಕಟ್ಟಿ ಸೊ ಲಾಸ್ ಆದರೂ ಖಂಡಿತ ಆ ಒಂದು ವಿಚಾರದಲ್ಲಿ ಗಮನ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದೆ. ನಮ್ಮ ಸಬ್ಸ್ಕ್ರೈಬರ್ ಯಾರಾದರೂ ಆ ರೀತಿ ಹೈ ರೇಂಜಲ್ಲಿ ಮಾಡಿದರೆ ಮಾರ್ಕೆಟಿಂಗ್ ಮಾಡುವಂತಹ ನಿಮ್ಗೊಂದು ಪ್ಲಾನ್.